ಜೈ ಸೇವಾಲಾಲ್. ಸಮಸ್ತ ಹಿಂದೂಗಳಿಗೆ ಶರಣು ಶರಣಾರ್ಥಿಗಳು. ಶ್ರೀ ಸೇವಾಲಾಲ್ ಶಿವಶಕ್ತಿ ಬಂಜಾರ ಗುರುಪೀಠ ಮಠ, ಶ್ರೀ ತಿಪ್ಪೇಸ್ವಾಮಿ ಮಹಾರಾಜ್. ಏನಪ್ಪ ವಿನಂತಿ ಅಂತಂತಂದ್ರೆ, ವಿಷಯ ಏನಂತಂತಂದ್ರೆ, ಗಣಪ ಗಣಪ ಗಣಪ. ಏನಪ್ಪ ಗಣಪ ಹಬ್ಬದಲ್ಲಿ ಏನು ಮಾಡ್ತಾ ಇದ್ದೀವಿ? ಎಷ್ಟೋ ವಿದ್ಯಾವಂತರು, ಎಷ್ಟೋ ಯುವಕರು ಈ ಗಣಪ ಹಬ್ಬದಲ್ಲಿ ಹಾಳಾಗ್ತಾ ಇದ್ದಾರೆ. ಕಾರಣ ಏನಪ್ಪ ಕಾರಣ ಅಂತಂತಂದ್ರೆ, ಶಾಲಾ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆ ಹೋಗೋದನ್ನ ಬಿಟ್ಟು ರಸ್ತೆಗಳಲ್ಲಿ ನಿಂತು ಹಗ್ಗವನ್ನು ಹಿಡಿದು ದಬ್ಬಾಳಿಕೆಯನ್ನು ಹಾಕ್ತಾರೆ. ಎಷ್ಟೋ ವೈಕಸ್ ವೆಹಿಕಲ್ಗಳನ್ನ ದಬ್ಬಾಳಿಕೆ ಹಾಕ್ತಾರೆ. ಅವ್ರು ಹತ್ತು ರೂಪಾಯಿ ಕೊಟ್ಟು ಹೋದ್ರೆ, ಏ ನೂರು ರೂಪಾಯಿ ಕೊಡಬೇಕು, ಗಾಡಿ ಬಿಡೋದಿಲ್ಲ ಅಂತ ಹೇಳಿ ಯುವಕರು, ವಿದ್ಯಾರ್ಥಿಗಳು ದಬ್ಬಾಳಿಕೆಯನ್ನು ಹಾಕ್ತಾರೆ, ರೌಡಿ ಜಾಮ್ಗಳನ್ನು ಮಾಡ್ತಾರೆ. ಈ ತರ ಮಾಡೋದು ತಪ್ಪು. ಇನ್ನೊಂದು ವೈಯಕ್ತಿಕ, ಒಂದು ಒಂದು ಹಳ್ಳಿಯಲ್ಲಿ ಸುಮಾರು ಇಪ್ಪತ್ತು ಗಣೇಶ ಕುಂದಿರ್ತೇವೆ. ಒಂದು ಹಳ್ಳಿಯಲ್ಲಿ ಗ ಗಲ್ಲೆ ಗಲ್ಲೆಯಲ್ಲಿ, ಓಣಿ ಓಣಿಯಲ್ಲಿ, ಸಂಧಿ ಸಂದಿನಲ್ಲಿ ನಾವು ಗಣಪತಿಯನ್ನು ಕುಂದಿರ್ತೇವೆ. ಒಂದು ಗಣಪತಿ ಹಬ್ಬಕ್ಕೆ ಒಂದು ಲಕ್ಷ ಖರ್ಚಾದ್ರೆ, ಒಂದು ಹಳ್ಳಿಯಲ್ಲಿ ಇಪ್ಪತ್ತು ಗಣಪ ಕುಂದಿರಿಸಿದ್ರೆ ಇಪ್ಪತ್ತು ಲಕ್ಷ ಹಣವನ್ನು ಹಾಳು ಮಾಡ್ತೇವೆ. ಆ ಇಪ್ಪತ್ತು ಲಕ್ಷ ಹಣ ಇದ್ರೆ ಆ ಕುರುಡರಿಗೆ ಕಣ್ಣು ಆಪರೇಷನ್ ಮಾಡಿಸಿ, ಅದೇ ಗಣಪನ ಹೆಸರಿನಲ್ಲಿ ಕುರುಡರಿಗೆ ಕಣ್ಣು ಆಪರೇಷನ್ ಮಾಡಿಸೋಣ, ಕುರುಡರಿ ಕುಂಟರಿಗೆ ಕಾಲ್ ಆಪರೇಷನ್ ಮಾಡಿಸೋಣ, ಕಿವುಡರಿಗೆ ಕಿವಿ ಆಪರೇಷನ್ ಮಾಡಿಸೋಣ. ಗಣಪ ಹಬ್ಬನ ಹೆಸರಲ್ಲಿ ಗಣಪನ ಹಣದಲ್ಲಿ ಇಂತಹ ಒಳ್ಳೆ ಕಾರ್ಯಗಳನ್ನು ಮಾಡೋಣ. ಅನಾಥಾಶ್ರಮಗಳಲ್ಲಿ ದಾಸೋಹ ವ್ಯವಸ್ಥೆ ಮಾಡಿಸೋಣ, ಅಂಧ ಅನಾಥರಿಗೆ ಸಹಾಯ ಮಾಡೋಣ. ಇಂಥ ಕೆಲಸ ಗಣಪನ ಹೆಸರಲ್ಲಿ ನಾವು ಮಾಡ್ಬೋದಲ್ಲ. ಗಣಪನ ಕುಂದರ್ಸ್ತೀವಿ, ಆ ಗಣಪನ ಮುಂದೆ ಇಸ್ಪೇಟ್ ಆಡ್ತೀವಿ, ಗಣಪನ ಮುಂದೆ ಸರಾಯಿ ಕುಡಿತೀವಿ. ಮತ್ತೆ ಗಣಪನ ಮೆರವಣಿಗೆಯಲ್ಲಿ ಸರಾಯಿ ಕುಡಿದೇ ಇಲ್ಲದ್ರೆ ಕುಣಿಯೋಕೆ ಬರೋದಿಲ್ಲ. ಹಾ, ಎಷ್ಟೋ ಯುವಕರು ಈ ಗಣಪ ಹಬ್ಬದಲ್ಲಿ ಹಾಳಾಗ್ತಾ ಇದ್ದಾರೆ. ಹಾ, ಆ ಗಣಪ ಹಬ್ಬದಲ್ಲಿ ಮೆರವಣಿಗೆಯಲ್ಲಿ ಅವನು ನಿಂದ್ರೋಕೆ ಶಕ್ತಿ ಇಲ್ಲ, ಅಂತಹ ಸ್ಥಿತಿಯಲ್ಲಿ ಕುಡಿದು ಆ ಕುಡಿ ದುಶ್ಚಟಗಳಲ್ಲಿ ಪರಿಣಾಮ ಆಗ್ತದೆ. ಗಣಪನ ಮುಂದೆ ಸಿಗರೇಟ್ ಅನ್ನು ಸೇವಿಸ್ತಾರೆ, ಮತ್ತು ನಾನಾ ತರ ಗಣಪನ ಮುಂದೆ ನಾನಾ ತರ ಡಿ ಜೆ ಸಾಂಗ್ಗಳನ್ನ ಹಾಕ್ತಾರೆ. ನಾನು ಗಣಪ ಹಬ್ಬಕ್ಕೆ ವಿರೋಧ ಮಾಡ್ತಾ ಇಲ್ಲ, ಗಣೇಶ ಕುಂದರ್ಸೋಣ, ನಾವೆಲ್ಲರೂ ಸೇರಿ ಒಟ್ಟಿಗೆ ಸಂಸ್ಕಾರ ರೀತಿಯಿಂದ ಒಂದು ಊರಲ್ಲಿ ಒಂದೇ ಗಣಪ ಕುಂದರ್ಸಿ ನೀಟಾಗಿ ನಾವು ಗಣಪ ಮಾಡ್ಬೋದಲ್ಲ. ಎಷ್ಟೋ ವಿದ್ಯಾವಂತರು ಇವಾಗ ಓದ್ಲಿಕ್ಕೆ ಹಣ ಇಲ್ಲ, ಈ ಗಣಪನ ಹೆಸರಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ಲ. ಕಾನೂನಾತ್ ಕಾನೂನಾತ್ಮಕವಾಗಿ ನಾನು ಹೇಳ್ತಾ ಇದ್ದೀನಿ ಮತ್ತು ಒಂದು ಸಮಾಜದ ಗುರುವಾಗಿ ನಾನು ಹೇಳ್ತಾ ಇದ್ದೇನೆ, ಗಣಪ ಹಬ್ಬ ಭಕ್ತಿ ಭಾವದಿಂದ ಇರಬೇಕೇ ಹೊರತು ಮೂಢನಂಬಿಕೆ, ದುಷ್ಟಚಟಗಳ ಪರಿಣಾಮ ಇರಬಾರ್ದಂತ ಸಮಾಜಕ್ಕೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಜೈ ಹಿಂದೂ, ಜೈ ಸೇವಾಲಾಲ್.